Hi hello, welcome to my channel. ಯಾರೆಲ್ಲ ಭಾಗ 1 ಮತ್ತು ಭಾಗ 2 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಬಾಂಧವ್ಯ ಭಾಗ 3. ದೀಪಿಕಾಳ ಮನಸ್ಸಲ್ಲಿ ಈವರೆಗೂ ಇದ್ದಂತಹ ಶ್ರೀಮಂತ ಬಡವ ಎನ್ನುವ ಅಂಜಿಕೆಯ ಬೇರು ಬುಡಸಮೇತ ಕಿತ್ತೆಸೆದಿದ್ದರು. ಆಕೆಗೆ ಬೇಕಿರುವ ಆತ್ಮಸ್ಥೈರ್ಯವನ್ನ ತುಂಬಿ ಆಗಿತ್ತು ತಾತ. ದೀಪಿಕಾಗೆ ಈಗ ಎಂಥದ್ದೋ ನಿರಾಳ ಭಾವ. ಇಂಥ ಒಂದು ಒಳ್ಳೆ ಕುಟುಂಬದಲ್ಲಿ ತಾನು ಜನಿಸಿದ್ದು ತನ್ನ ಪೂರ್ವಜನ್ಮದ ಪುಣ್ಯದ ಫಲವೇ ಎಂದುಕೊಂಡಳು. ದೀಪಿಕಾ ಮತ್ತೆ ಅರ್ಜುನ್ ದಿನವೂ ಜೊತೆಯಾಗಿ ಕಾಲೇಜ್ಗೆ ಹೋಗಿ ಬರುತ್ತಿದ್ದಾರೆ. ದೀಪಿಕಾಗೆ ತನ್ನ ವಿದ್ಯಾರ್ಥಿಗಳ ಸಂಪೂರ್ಣ ಸಹಕಾರ ದೊರೆಯುತ್ತಿದೆ. ವಿದ್ಯಾರ್ಥಿಗಳ ಪ್ರತಿ ಪಾಠಗಳನ್ನು ಅಷ್ಟೇ ಆಸಕ್ತಿಯಿಂದ ಕೇಳುತ್ತಾರೆ. ಹಬ್ಬಬ್ಬ, ಅದೆಷ್ಟು ಸುಲಭವಾಗಿ ಛಂದಸ್ಸಿನ ಬಗ್ಗೆ ವಿವರಣೆ ಕೊಡುತ್ತಿದ್ದಾಳೆ ಹುಡುಗಿ. ಹಳೆಗನ್ನಡ, ಸಂಸ್ಕೃತ ಎಲ್ಲವೂ ಕೂಡ ಕಬ್ಬಿಣದ ಕಡಲೆ ಎಂದು ಭಾವಿಸಿದ್ದ ವಿದ್ಯಾರ್ಥಿಗಳು ಈಗ ದೀಪಿಕಾ ಕ್ಲಾಸ್ ಒಂದು ದಿನವೂ ತಪ್ಪಿಸುವುದಿಲ್ಲ. ದೀಪಿಕಾ ಓದಿನ ಜೊತೆ ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಹೇಗೆ ಇರಬೇಕು ಎಂಬಿತ್ಯಾದಿ ಮೌಲ್ಯಯುತ ಶಿಕ್ಷಣವನ್ನು ನೀಡುತ್ತಿದ್ದಳು. ಸ್ವಸ್ಥ ಸಮಾಜದ ನಿರ್ಮಾಣಕ್ಕಾಗಿ ನಮ್ಮ ದೇಶದ ಸಂಪತ್ತಾದ ಯುವಜನತೆಯನ್ನ ಹೇಗೆ ಸನ್ನದ್ದು ಮಾಡಬೇಕು ಎಂಬುದನ್ನು ಚೆನ್ನಾಗಿಯೇ ತಿಳಿದಿದ್ದಳಲ್ಲವೇ ಆಕೆ. ಹಾಗಾಗಿ ಭಾನುವಾರ ಅವತ್ತು ಮನೆ ಪಾಠಕ್ಕೆ ರಜಾ ದಿನ. ಅರ್ಜುನ್ ತನ್ನ ರಜಾ ದಿನವನ್ನ ದೀಪಿಕಾ ಮನೆಯಲ್ಲಿ ಕಳೆಯುವುದು ರೂಢಿ. ಶ್ರೀನಿವಾಸಯ್ಯನವರೊಟ್ಟಿಗೆ ಒಂದು ಚೆಸ್ ಆಟ ಮಾಡುವುದು, ಪಾರ್ವತಿ ಅಜ್ಜಿಯ ಕೈರುಚಿ ಸವಿಯುವುದು ಇತ್ಯಾದಿ ಇತ್ಯಾದಿ ಕಾರ್ಯಕ್ರಮ ಅವನದ್ದು. ದೀಪಿಕಾ ಇಂದು ಖುಷಿಯಾಗಿದ್ದಾಳೆ. ಕಾರಣ ಇಷ್ಟೇ, MA Kannada ವಿಭಾಗದಲ್ಲಿ 100% ಫಲಿತಾಂಶವಾಗಿದೆ. ಅದಕ್ಕೆ ಕಾರಣ ನೀನೇ ಎಂದು ಪ್ರಾಂಶುಪಾಲರಾದ ಗಂಗಾಧರವರು ದೀಪಿಕಾಳನ್ನ ಬಹುವಾಗಿ ಹೊಗಳಿದ್ದರು. ಬಹುಶಃ ಅಷ್ಟೇ ಆಗಿದ್ದರೆ ದೀಪಿಕಾ ಇಷ್ಟು ಖುಷಿಯಾಗುತ್ತಿರಲಿಲ್ಲವೇನೋ. ಆದರೆ ತನ್ನ ವಿದ್ಯಾರ್ಥಿಗಳೆಲ್ಲ ಸೇರಿ ದೀಪಿಕಾಗಾಗಿ ಒಂದು ಅಭಿನಂದನಾ ಸಮಾರಂಭ ಇಟ್ಟುಕೊಂಡಿದ್ದರು ಹೋಟೆಲ್ ಒಂದರಲ್ಲಿ. ಅಲ್ಲೇ ನೋಡಬೇಕು ಪ್ರತಿ ವಿದ್ಯಾರ್ಥಿಗಳ ಧನ್ಯತಾ ನುಡಿಗಳನ್ನು. ಶಿಕ್ಷಕ ವೃತ್ತಿಯಲ್ಲಿ ಎಂಥ ಆತ್ಮತೃಪ್ತಿ ಇದೆ ಎಂಬುದನ್ನು ದೀಪಿಕಾ ಅಂದು ಸ್ವಾನುಭಾವದಿಂದ ಅರಿತಿದ್ದಳು. ತನಗೆ ಬಹುವಾಗಿ ಖುಷಿಯಾದಾಗ ವೀಣೆ ನುಡಿಸುವುದು ಆಕೆಯ ನೆಚ್ಚಿನ ಹವ್ಯಾಸ. ದೇವರ ಕೋಣೆಯಲ್ಲಿ ಪದ್ಮಾಸನ ಹಾಕಿ ತೊಡೆಯ ಮೇಲೆ ವೀಣೆ ಇರಿಸಿ ಅದರ ಒಂದೊಂದೇ ತಂತಿಯನ್ನ ಮೀಟುತ್ತಿದ್ದಾಳೆ. ಅದರಿಂದ ಹೊಮ್ಮುತ್ತಿದೆ ಸುಂದರವಾದ ಸಂಗೀತ. ಕಣ್ಣು ಮುಚ್ಚಿ ತನ್ಮಯಳಾಗಿ ಕಳೆದೇ ಹೋಗುತ್ತಿದ್ದಾಳೆ ಆಕೆ. ನಿನ್ನ ಬಾಂಧವಳಂತೆ ನನ್ನ ಮನವಿರಲಿ, ನಿನ್ನ ಸಾಗರದಂತೆ ನನ್ನ ಎದೆ ಇರಲಿ, ನಿನ್ನ ಸುಖಿಯ ತೆರದಿ ನನ್ನ ಸೊಬಗಿರಲಿ, ನಿನ್ನ ಲೀಲೆಯ ತೆರದಿ ನನ್ನ ಬಾಳಿರಲಿ.
ನಿನ್ನ ಬಲವಿರುವಂತೆ ನನ್ನ ಬಲವಿರಲಿ, ನಿನ್ನ ತಿಳಿವಿರುವಂತೆ ನನ್ನ ತಿಳಿವಿರಲಿ, ನಿನ್ನೊಲುಮೆಯಂದದಲ್ಲಿ ನನ್ನೊಲುಮೆ ಇರಲಿ, ನಿನ್ನಾಳವೆನಗಿರಲಿ, ನೀನೇ ನನಗಿರಲಿ, ನಿನ್ನಾತ್ಮಾನಂದ ನನ್ನದಾಗಿರಲಿ, ನಿನ್ನಲ್ಲಿರುವ ಶಾಂತಿ ನನ್ನೆದೆಗೆ ಬರಲಿ. ಕುವೆಂಪು ಅವರ ಸಾಹಿತ್ಯವಿರುವ ಹಾಡನ್ನ ಅದೆಷ್ಟು ಚೆನ್ನಾಗಿ ನುಡಿಸುತ್ತಿದೆ ಹುಡುಗಿ. ದೂರದಲ್ಲಿ ಎಲ್ಲೋ ಇರುವ ಕೋಗಿಲೆ ಇವಳ ವೀಣೆಯ ನಾದಕ್ಕೆ ಕುಹೂ ಕುಹೂ ಎಂದು ಹೇಳುವಂತೆ, ತಂಪಾದ ತಂಗಾಳಿ ಸೊಂಪಾಗಿ ಬೀಸುತ್ತಿರುವಂತೆ, ಸುರಿದ ಜೋರು ಮಳೆಗೆ ಕುಯ್ಕುಟ್ಟುವ ಕಪ್ಪೆ ಕೂಡ ಅರೆಕ್ಷಣ ಸ್ತಬ್ಧವಾಗಿ ಆ ವೀಣೆಯ ನಾದವನ್ನ ಸವಿಯುತ್ತಿದೆ. ಅವಳು ತನ್ಮಯತೆಯಿಂದ ವೀಣೆ ನುಡಿಸುವ ರೀತಿಯನ್ನ ನೋಡುವುದೇ ಒಂದು ಅದ್ಭುತ. ಸಾಕ್ಷಾತ್ ವೀಣಾಪಾಣಿಯಾದ ಸರಸ್ವತಿಯೇ ಧರೆಗೆ ಇಳಿದು ಬಂದಂತೆ ಆಗಿತ್ತು ಶ್ರೀನಿವಾಸಯ್ಯನವರಿಗೆ. ಅವರಿಗೆ ತಿಳಿಯದಲೇ ಅವರ ಕಣ್ಣಾಳಿಗಳು ತುಂಬಿ ನಿಂತಿತ್ತು. ಬಹುಶಃ ಅದಕ್ಕೆ ಹೆಸರು ಆನಂದ ಬಾಷ್ಪ ಎನ್ನಬಹುದೇನೋ. ಹೊರಗಡೆ ಅದ್ಯಾರೋ ಬಂದ ಸದ್ದಾಗಿ ಶ್ರೀನಿವಾಸಯ್ಯನವರು ಹೊರಗೆ ನೋಡಿದ್ದರು. ಅರೆ, ಏನಾಶ್ಚರ್ಯ! ಬಂದದ್ದು ತಮ್ಮ ಬೆಳಗಿನ ವಾಯುವಿಹಾರದ ಸಹಚರ ಸಂಗಪ್ಪ ಮತ್ತವನ ಸೊಸೆ ಗೌರಿ. ಶ್ರೀನಿವಾಸಯ್ಯನವರದ್ದು ಪುಟ್ಟ ಹಳ್ಳಿ. ಶ್ರೀನಿವಾಸಯ್ಯನವರನ್ನ ಹೆಸರು ಹಿಡಿದು ಗುರುತಿಸುವುದಕ್ಕಿಂತ ಹೆಚ್ಚು ಶ್ರೀನಿವಾಸ ಮೇಷ್ಟ್ರೆ ಎಂದೇ ಸಂಬೋಧಿಸುತ್ತಿದ್ದರು. ಆದುದರಿಂದಲೇ 1ನೇ ತರಗತಿಯಿಂದ 7ನೇ ತರಗತಿಯ ಮಕ್ಕಳೆಲ್ಲರೂ ಇಂದಿಗೂ ಮನೆ ಪಾಠಕ್ಕಾಗಿ ಶ್ರೀನಿವಾಸಯ್ಯನವರನ್ನೇ ಆಶ್ರಯಿಸಿದ್ದು. ಅರೆ ಸಂಗಪ್ಪ, ತುಂಬ ದೂರ ಬಂದ್ಬಿಟ್ಟಿದ್ದೀರಿ, ಬನ್ನಿ ಬನ್ನಿ. ಪಾರ್ವತಿ, ಬಿಸಿ ಬಿಸಿ ಕಾಫಿ ತಗೊಂಡ್ಬಾ. ಸಂಗಪ್ಪ ಮತ್ತೆ ಅವರ ಸೊಸೆ ಗೌರಿ ಬಂದಿದ್ದಾರೆ. ಎಷ್ಟು ಸಲ ತಮ್ಮ ಮನೆಗೆ ಶ್ರೀನಿವಾಸಯ್ಯ ಆಮಂತ್ರಿಸಿದ್ದರೋ ಅವರನ್ನ. ಪ್ರತಿ ಸಲವೂ ಸಬೂಬು ಹೇಳುವ ಇವರು ತಮ್ಮ ಮನೆಗೆ ಬಂದದ್ದು ಅವರಿಗೆ ಆಶ್ಚರ್ಯದ ಜೊತೆ ಖುಷಿಯೂ ಮೂಡುವಂತೆ ಮಾಡಿತ್ತು. ಲಘುಬಗೆಯಿಂದ ಅವರನ್ನ ಒಳಗೆ ಕರೆದು ಸತ್ಕರಿಸೋ ಧಾವಂತ ಶ್ರೀನಿವಾಸಯ್ಯನವರಿಗೆ. ಸಂಗಪ್ಪನವರ ಮುಖ ಬಾಡಿದೆ. ಬಾಡಿದೆ ಎನ್ನುವುದಕ್ಕಿಂತ ಅವರು ಚಿಂತೆಯಲ್ಲಿ ಇದ್ದಾರೆ ಎನ್ನುವುದೇ ಸೂಕ್ತ. ಸಂಗಪ್ಪ ಗೌರಿ ಬಂದು ಈಗಾಗಲೇ ಅರ್ಧ ಗಂಟೆಯ ಮೇಲೆ ಆಗಿದೆ. ಹೆಚ್ಚು ಮಾತಿಲ್ಲ ಇಬ್ಬರಲ್ಲೂ. ಏನೋ ಹೇಳಲು ಹಿಂಜರಿಯುತ್ತಿದ್ದಾರೆ ಎನ್ನುವುದು ಅವರ ವರ್ತನೆಯಲ್ಲಿ ಸ್ಪಷ್ಟವಾಗಿ ತಿಳಿಯುತ್ತಿದೆ. ಅವರ ಮನೋಭಿಲಾಷೆ ಅರಿತಿರುವಂತೆ ಮಾತಿಗೆ ಪ್ರಸ್ತಾವನೆ ಇಟ್ಟಿದ್ದು ಶ್ರೀನಿವಾಸಯ್ಯನವರೇ. ಏನೋ ಮಾತಾಡಬೇಕು ಅಂತ ಬಂದಿದ್ದೀರಿ, ಆದರೆ ಏನೂ ಮಾತಾಡ್ತಿಲ್ಲ, ಏನಾಯ್ತು? ಕಾಫಿ ಕಪ್ ಕೆಳಗಡೆ ಇಡುತ್ತಾ ಹೇಳಿದ್ದರು. ಹೀಗೆ ಹೇಳಲಿ ಶ್ರೀನಿವಾಸಯ್ಯ, ಹೇಳಿದರೆ ಹಾಸ್ಯ ಅನಿಸುತ್ತೆ, ಹೇಳದೇ ಇದ್ರೆ ಸಮಸ್ಯೆ ಪರಿಹಾರ ಆಗಲ್ಲ.
ಮುಜುಗರ ಬೇಡ ಸಂಗಪ್ಪ, ಹಾಸ್ಯವಾದರೂ ಸರಿಯೇ, ಗಂಭೀರ ವಿಷಯವಾದರೂ ಸರಿಯೇ ಹೇಳಿ. ಇರೋ ಒಬ್ಬನೇ ಮಗನಿಗೆ ಚೆನ್ನಾಗಿ ವಿದ್ಯೆಯನ್ನ ಕಲಿಸಿದ್ದಾಯ್ತು. ನಾನು ಓದಿಲ್ಲದೆ ಇದ್ದರೂ ಅವನಾದರೂ ಚೆನ್ನಾಗಿ ಓದಲಿ ಅನ್ನೋ ಆಸೆಯಿಂದ ತುಂಬ ಓದಿಸಿದೆ. ಈಗವನು ಡಾಕ್ಟರ್, ಮಗ ವಿದ್ಯಾವಂತ, ಬುದ್ಧಿವಂತ ಕೂಡ. ನನಗೂ ಒಂದು ಆಸೆ, ನನ್ನ ತಂಗಿ ಮಗಳೇ ನಮ್ಮ ಮನೆ ಸೊಸೆಯಾಗಬೇಕು ಅಂತ. ಆ ಆಸೆಯಿಂದಾನೇ ಮಗನಿಗೆ ಇಷ್ಟವಿಲ್ಲದೆ ಇದ್ರೂ ಹಠ ಮಾಡಿ ಗೌರಿಯನ್ನ ಮದುವೆ ಮಾಡಿಸಿದೆ. ಗೌರಿಗೆ ಓದೋಕೆ ಬರೆಯೋಕೆ ಬರಲ್ಲ, ಅದೇ ಅವನಿಗೆ ಮುಳುವಾಗಿದ್ದು. ತಾನು ಓದಿದವ, ಆದರೆ ತನಗೆ ಜೊತೆಯಾಗಿದ್ದು ಮಾತ್ರ ಇಂಥ ಪೆದ್ದು. ಅದೇ ಅವನಿಗಿರುವ ದೊಡ್ಡ ಚಿಂತೆ. ಚಿಂತೆ ಎನ್ನುವುದಕ್ಕಿಂತ ದೊಡ್ಡ ಹಿಂಸೆ. ದಿನವೂ ಮನೆಯಲ್ಲಿ ಜಗಳ, ಗೌರಿಗೆ ದಿನವೂ ಕೊಂಕು ಮಾತುಗಳು. ಮದುವೆ ಆಗಿ ಈಗಾಗಲೇ ಒಂದು ವರ್ಷ ಆಗೋಕೆ ಬಂತು. ಈ ಮಗುಗೆ ನೆಮ್ಮದಿ ಅನ್ನೋದೇ ಇಲ್ಲ. ನಾನೇ ನನ್ನ ಕೈಯಾರ ಈ ಮಗು ಜೀವನ ಹಾಳು ಮಾಡಿಬಿಟ್ಟೆ ಅನಿಸ್ತಿದೆ. ನನ್ನ ಸ್ವಾರ್ಥಕ್ಕೆ ಎಂಥ ಕೆಲಸ ಮಾಡಿದೆ ನೋಡು ಶ್ರೀನಿವಾಸಯ್ಯ ನಾನು. ಕನಿಷ್ಠ ಪಕ್ಷ ತನ್ನ ಹೆಸರು ಬರೆಯೋಕೆ ಆಗದೇ ಇರೋ ಅಂತಹ ಅನಕ್ಷರಸ್ಥೆಯನ್ನ ತಂದು ನನಗೆ ಗಂಟು ಹಾಕಿದ್ರಿ ಅಂತ ಜಗಳ ಮಾಡ್ತಾನೆ. ಈ ಜಗಳ ಮೊನ್ನೆ ವಿಪರೀತಕ್ಕೆ ಹೋಗಿಬಿಡ್ತು. ಅದಕ್ಕೆ ಮಗನಿಗೆ ಸವಾಲು ಹಾಕಿ ಬಂದಿದ್ದೀನಿ, ಇವಳನ್ನ ಓದಿಸ್ತೀನಿ, ನಿನ್ನಷ್ಟು ಆಗದೆ ಹೋದ್ರೂ ಚಿಂತೆ ಇಲ್ಲ, ಒಂದು SSLC ಪರೀಕ್ಷೆ ಬರೆದು ಪಾಸ್ ಆಗುವಷ್ಟು ಓದಿಸ್ತೇನೆ. ಆದರೆ ಏನ್ ಮಾಡಲಿ ಶ್ರೀನಿವಾಸಯ್ಯ, ಈ ವಯಸ್ಸಿನಲ್ಲಿ ಸ್ಕೂಲ್ಗೆ ಹೋಗೋಕೆ ಮುಜುಗರ ಅವಳಿಗೆ. ಅದಕ್ಕೆ ಮನೆ ಪಾಠಕ್ಕೆ ಅಂತ ನಿನ್ನ ಬಳಿ ಬಂದದ್ದು. ಹೇಗಾದ್ರೂ ಸರಿ ನನ್ನ ಸೊಸೆಗೆ ವಿದ್ಯಾದಾನ ಮಾಡಯ್ಯ, ಒಂದು ಸಂಸಾರ ಸರಿ ಮಾಡಿದ ಪುಣ್ಯ ಬರುತ್ತೆ, ಕೈ ಮುಗಿದು ಕೇಳಿಕೊಂಡರು. ಇಷ್ಟು ಹೇಳಿ ಮುಗಿಸುವಷ್ಟರಲ್ಲಿ ಅವರ ಕಣ್ಣಲ್ಲಿ ನೀರು. ಒಂದು ಸಂಸಾರ ಹಾಳಾಗಲು ಇದು ಒಂದು ಕಾರಣವಾ? ಜೀವನದಲ್ಲಿ ಓದು ಅಷ್ಟೊಂದು ಮುಖ್ಯವಾ? ನಿಜಕ್ಕೂ ಇದು ಹಾಸ್ಯದ ವಿಷಯವೇ ಸರಿ, ಆದರೂ ಇದೊಂದು ಸಮಸ್ಯೆ. ಬಹುಶಃ ಇವರ ಮಗನ ಮನಸ್ಥಿತಿ ಹೀಗೆ ಇರಬಹುದೇನೋ, ನನ್ನ ಓದಿನ ಅಂತಸ್ತಿಗೆ ತಕ್ಕವಳು ಇವಳು ಅಲ್ಲವೆಂದು. ತನ್ನ ಸ್ನೇಹಿತ ವರ್ಗದಲ್ಲಿ ತನ್ನ ಹೆಂಡತಿ ಓದು ಬರಹ ಬರದೇ ಇರುವ ಒಬ್ಬ ಅನಕ್ಷರಸ್ಥೆ ಎಂದು ಹೇಳಿಕೊಳ್ಳಲು ಅವನಿಗೆದುರಾಗಿ ಮುಜುಗರವಾಗಬಹುದೇನೋ. ಛೆಚೆ, ಬದುಕನ್ನ ನಾಲ್ಕು ಜನರು ಮೆಚ್ಚಲೆಂದು ಮಾಡುವುದೇ? ಎಲ್ಲಿಗೆ ಬಂದು ಬಿಟ್ಟಿತು ನಮ್ಮ ಯುವಜನರ ಪರಿಸ್ಥಿತಿ? ಎಲ್ಲವೂ ತೋರ್ಪಡಿಕೆಯ ಜೀವನ. ಅವರ ಮುಖದಲ್ಲಿ ವ್ಯಂಗ್ಯ ನಗು. ಸಂಗಪ್ಪನ ಹೆಗಲ ಮೇಲೆ ಕೈಯಾಕಿ ಸಾಂತ್ವಾನಿಸುವಂತೆ ಹೇಳಿದ್ದರು ಶ್ರೀನಿವಾಸಯ್ಯ. ಚಿಂತೆ ಬಿಡು ಸಂಗಪ್ಪ, ನಿನ್ನ ಸೊಸೆ ಈ ವರ್ಷದ SSLC ಪರೀಕ್ಷೆ ಬರೀತಾಳೆ. ಅಷ್ಟೇ ಅಲ್ಲದೆ ನೀನು ಅಂದುಕೊಂಡಿರೋ ಮಟ್ಟಕ್ಕಿಂತ ಹೆಚ್ಚೇ ಅಕ್ಷರಸ್ಥೆ ಆಗ್ತಾಳೆ. ನಿನ್ನ ಮಗ ನಿನ್ನ ಸೊಸೆಯನ್ನ ನೋಡಿ ಬಾಯಿ ಮೇಲೆ ಕೈ ಇಟ್ಕೊಳ್ಬೇಕು, ಹಾಗೆ ಅವಳನ್ನ ತಯಾರಿ ಮಾಡ್ತಾಳೆ ನನ್ನ ಮೊಮ್ಮಗಳು ದೀಪಿಕಾ. ನೀನಿನ್ನು ಚಿಂತೆ ಬಿಡು ಎಂದಾಗಲೇ ಅವರ ಮನಸ್ಸಿಗೆ ನಿರಾಳವಾದದ್ದು.
ದೀಪಿಕಾ ನಗುತ್ತಾ ತಾತನ ಮಾತುಗಳಿಗೆ ಸಮ್ಮತಿ ಸೂಚಿಸಿದ್ದಳು. ಈಗ ದೀಪಿಕಾ ಸಂಗಪ್ಪನ ದೃಷ್ಟಿಯಲ್ಲಿ ನಿಜಕ್ಕೂ ಸರಸ್ವತಿಯೇ. ವಿದ್ಯೆ ನೀಡೋ ಸರಸ್ವತಿ. ಆ ಮುಖದಲ್ಲಿ ಶಾಂತತೆ ಇದೆ, ದೈವಿಕ ಕಳೆಯಿದೆ. ನಾಳೆಯಿಂದನೇ ಕಳಿಸು ನಿನ್ನ ಸೊಸೆಯನ್ನ ವಿದ್ಯಾಭ್ಯಾಸಕ್ಕೆ. ನಾಳೆ ಶುಕ್ರವಾರ, ಶುಭ ಕಾರ್ಯಕ್ಕೆ ಒಳ್ಳೆಯ ದಿನ ಎಂದಾಗ ಮತ್ತೊಮ್ಮೆ ಸಂಗಪ್ಪ ಮತ್ತೆ ಗೌರಿ ನಮ್ರತೆಯಿಂದ ಕೈಮುಗಿದು ಹೊರಡಲು ಅನುವಾದರು. ನಿಂಗೆ ಗೊತ್ತಾ ಅರ್ಜುನ್, ಹಿಂದೆ ಎಲ್ಲ ಬಂಗಾರವನ್ನ ಮಾಡೋ ವಿದ್ಯೆ ಕಲ್ತಿದ್ರಂತೆ ನಮ್ಮ ಹಿರೀಕರು. ನಂಗೆ ನನ್ನ ಅಜ್ಜ ಹೇಳ್ತಿತ್ತು ಹೀಗೆ, ಸೀಗೆ ಬಾಗೆಯ ಬೇರು, ಕಾಗೆ ಮೊರೆಯ ಗಡ್ಡ, ನಾಗರಾವ ಸತುವಿನೊಡಗೂಡಿ ಹೇ ಮಾತಾ ನಾಗಲೇಬೇಕು ಸರ್ವಜ್ಞ. ಇವೆಲ್ಲ ವಸ್ತುಗಳು ಸೇರಿಸಿದ್ರೆ ಬಂಗಾರವಾಗುತ್ತಂತೆ. ಸರ್ಪಗಂಧಿ ಗಿಡ ಗೊತ್ತಲ್ವಾ? ಆ ಸರ್ಪಗಂಧಿ ಗಿಡ ಎಷ್ಟೋ ರೋಗಕ್ಕೆ ಒಳ್ಳೆಯ ಮದ್ದಂತೆ. ಈ ಹಾವು ಮುಂಗುಸಿ ಕಾದಾಡಿದ ಬಳಿಕ ಮುಂಗುಸಿ ತನ್ನ ದೇಹದಲ್ಲಿ ಏರಿರೋ ಹಾವಿನ ವಿಷದಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳೋಕೆ ಸರ್ಪಗಂಧಿ ಗಿಡವನ್ನ ಹುಡುಕಿ ಹೋಗಿ ಅದನ್ನ ಕಚ್ಚುತ್ತಂತೆ. ಆಗ ಆ ಮುಂಗುಸಿ ದೇಹದಲ್ಲಿರುವ ವಿಷ ಕಡಿಮೆ ಆಗುತ್ತಂತೆ. ಇದೆಲ್ಲ ನಿಜವೋ ಸುಳ್ಳೋ ಅಥವಾ ಮೂಢನಂಬಿಕೆಯೋ ಏನೋ ಒಟ್ನಲ್ಲಿ ಆ ವಯಸ್ಸಿನಿಂದ ಈ ವಯಸ್ಸಿನವರೆಗೂ ನಮಗೆ ಕೇಳೋಕೆ ಒಂದೊಳ್ಳೆ ಕುತೂಹಲ ನೋಡು ಎಂದು ಶ್ರೀನಿವಾಸಯ್ಯ ತಮ್ಮ ಬಾಲ್ಯದ ಇಂತಹ ಹಲವಾರು ಘಟನೆಗಳನ್ನ ಮತ್ತೆ ಮತ್ತೆ ಅರ್ಜುನ್ ಎದುರಲ್ಲಿ ಹೇಳುವುದು ಅವರ ಅಭ್ಯಾಸ ಬಲ. ತಾತ, ನಿಮ್ಗೆ ಹೇಳಿದ್ದೇ ಹೇಳೋಕೆ ಬೇಸರ ಆಗೋದಿಲ್ಲವೇನೋ? ಅಥವಾ ಕೇಳಿದ್ದೇ ಕೇಳೋಕೆ ನಿಂಗೆ ಇರಿಟೇಟ್ ಆಗಲ್ವಾ ಅರ್ಜುನ್? ತಾತ, ಇದೇ ವಿಷಯವನ್ನ ನೀವು ಇವನ ಎದುರಲ್ಲಿ 140ನೇ ಸಲ ಹೇಳಿದ್ದೀರಿ ನೋಡಿ. ನಾನು ಸರಿಯಾಗಿ ಲೆಕ್ಕ ಇಟ್ಟಿದ್ದೀನಿ. ಎಷ್ಟು ಮರೆವು ತಾತ ನಿಮಗೆ. ದೀಪಿಕಾಳಂತೂ ತನಗೆ ತಿಳುವಳಿಕೆ ಬಂದಾಗಿನಿಂದ ಇಂತಹ ವಿಷಯವನ್ನ ಪದೇ ಪದೇ ಕೇಳಿ ಸಾಕಾಗಿದೆ. ದೀಪಿಕಾ ಮಾತಿಗೆ ಪಾರ್ವತಿ ಅಜ್ಜಿ ಕಿಸಕ್ಕನೆ ನಕ್ಕಿದ್ದರು. ಶ್ರೀನಿವಾಸಯ್ಯನವರದ್ದು ಪೆಚ್ಚುಮೊರೆ. ದೀಪಿಕಾ ಪಾರ್ವತಿಯವರನ್ನ ನೋಡಿ, ಅಜ್ಜಿ, ತಾತನಿಗೆ ತುಸು ಜೋರು ಮಾಡ್ಬಿಟ್ರೆ ನಿಂಗೆ ಭಾರಿ ಖುಷಿ ಅಲ್ವಾ? ಅಜ್ಜಿ ಮೇಲೆ ಉಸುಮುನಿಸು ಹುಡುಗಿಗೆ. ಅಯ್ಯೋ, ನಂಗೆ ಖುಷಿ ಅಂತ ಎಲ್ಲಿ ಹೇಳ್ದೆ ಮಾರಾಯ್ತಿ? ಪಾಪ ಅರ್ಜುನ್ ಅಂದೆ ಅಷ್ಟೇ. ಅವರ ಮುಖದಲ್ಲಿ ಇನ್ನೂ ಮಾಸಿರಲಿಲ್ಲ ಆ ತೆಳುನಗೆ. ಸಾಕ್ಬಿಡು ದೀಪಿಕಾ, ತಾತ ನನ್ನ ಜೊತೆ ಮಾತಾಡೋದು ಅಷ್ಟೇ ಮುಖ್ಯ ನನಗೆ. ಅವ್ರ ಮಾತು ಕೇಳೋದೇ ಚಂದ. ವಿಷಯ ಯಾವುದಾದ್ರೂ ಆಗಿರ್ಲಿ, ತೊಂದರೆ ಇಲ್ಲ, ಅರ್ಜುನ್ ಹೇಳಿದ್ದನೀಗ. ಓಹೋಹೋ, ಹಾಗಾದ್ರೆ ಸಾಹೇಬ್ರು ಇವತ್ತು ಕಾಲೇಜ್ ಬರೋ ಪ್ಲಾನ್ ಇಲ್ಲ ಅಂತ ಹಾಗಾಯ್ತು? ತಾತನ ಮಾತು ಕೇಳ್ತಾ ಇಲ್ಲೇ ಇರೋದಾ? ಪ್ರಶ್ನಿಸಿದ್ದಳು.
ಅರ್ಜುನ್ ಉತ್ತರಿಸೋ ಮೊದಲೇ ಪಾರ್ವತಿ ಅವರು ಹೇಳಿದ್ದರು, ಅವನಿಗೆ ಕೆಮ್ಮಿದೆ, ಅದಕ್ಕೆ ಇವತ್ತೊಂದಿನ ರಜೆ ಹಾಕಿ ಮನೆಯಲ್ಲಿಯೇ ಇದ್ದಾನೆ. ಬೆಳಗ್ಗೆ ಶುಂಠಿ ಟೀ ಮಾಡಿಕೊಟ್ಟೆ, ಇನ್ನೊಂದೆರಡು ಸಲ ಕುಡಿದ್ರೆ ಎಲ್ಲವೂ ಸರಿಯಾಗ್ಬಿಡುತ್ತೆ ಎಂದು ಅರ್ಜುನ್ನ ತಲೆ ಸವರಿದ್ದರು ಪಾರ್ವತಿ. ನೋಡಪ್ಪ ಪುಣ್ಯವಂತ, ಮನೆಯಲ್ಲಿ ಅಪ್ಪನೇ ಡಾಕ್ಟರ್ ಆಗಿದ್ರೂ ಆರೈಕೆ ಮಾತ್ರ ನಮ್ಮನೆಯಲ್ಲಿ. ಏನ್ ಸೌಭಾಗ್ಯ ಅಲ್ವಾ ನಿಂದು? ಆಗ್ಲಿ ಆಗ್ಲಿ, ಎಂಜಾಯ್ the day. ಆದರೆ ಜಾಸ್ತಿ ಸುಸ್ತು ಮಾಡ್ಕೋಬೇಡ, ರೆಸ್ಟ್ ಮಾಡು. ತಾತ, ಬೇಸರ ಆಗ್ಬೇಡಿ ನನ್ನ ಮಾತಿಗೆ, ಸಾರಿ ಎಂದು ಅವರ ಕೆನ್ನೆಗೆ ಮುತ್ತಿರಿಸಿ ಅಜ್ಜಿಗೆ ಹೇಳಿ ತನ್ನ ಸ್ಕೂಟಿ ಏರಿ ಹೊರಟಳು. ಅರ್ಜುನ್ ಎಷ್ಟೆಂದರೂ ತಾಯಿ ಇಲ್ಲದ ಮಗನಲ್ಲವೇ, ಆದುದರಿಂದಲೇ ಅವನ ಮೇಲೆ ಹೆಚ್ಚು ಮಮಕಾರ ಪಾರ್ವತಿ ಅಜ್ಜಿಗೆ. ದೀಪಿಕಾಳ ಸ್ಕೂಟಿ ರಸ್ತೆಯಲ್ಲಿ ಸರಾಗವಾಗಿ ಸಾಗುತ್ತಿದೆ. ಸುತ್ತಲೂ ಹಸಿರು ಗಿಡಗಳೇ. ಮಳೆಯ ಹನಿ ಗಿಡದ ಮೇಲೆ ಬಿದ್ದು ಇನ್ನೂ ಸಣ್ಣಗೆ ನೀರು ತೊಟ್ಟಿಕ್ಕುತ್ತಿದೆ. ನಿನ್ನೆಯಾದರೂ ಮಳೆಯಾಗಿತ್ತಲ್ಲವೇ, ಹಾಗಾಗಿ ತುಸು ಚಳಿ ಕೂಡ ಇದೆ. ಅಲ್ಲಲ್ಲಿ ಮಂಜು ಬೇರೆ. ತಲೆಗೆ ಹೆಲ್ಮೆಟ್ ಹಾಕಿ ಗಾಡಿ ಓಡಿಸುತ್ತಿದ್ದವಳ ಕಣ್ಣಿಗೆ ಕಾಣಿಸಿದ್ದು ಕಾರ್ ಬಳಿ ನಿಂತ ಸೂಟ್ ಧರಿಸಿದ ವ್ಯಕ್ತಿ. ಸರಿಸುಮಾರು 50 ವಯಸ್ಸಿನ ಆಸುಪಾಸಿನ ವ್ಯಕ್ತಿಯಾಗಿರಬೇಕು. ಆ ರಸ್ತೆಯಲ್ಲಿ ಜನ ಓಡಾಟ ಕಮ್ಮಿಯೇ. ಹೀಗಿರುವಾಗ ಯಾರಿರಬಹುದು ಎನ್ನುವ ಸಣ್ಣ ಕುತೂಹಲ ಅಷ್ಟೇ ಆಕೆಗೆ. ಕಾರ್ ಹತ್ತಿರ ಬರುತ್ತಿದ್ದಂತೆ ಸ್ಕೂಟಿ ವೇಗವನ್ನ ಕಡಿಮೆ ಮಾಡಿದಳು. ಬಹುಶಃ ಕಾರ್ ರಿಪೇರಿಗೆ ಬಂದಿರಬಹುದು. ನೋಡಲು ದೊಡ್ಡ ವ್ಯಕ್ತಿಯಂತೆ ಕಾಣುತ್ತಿದ್ದಾರೆ. ತನ್ನ ಸ್ಕೂಟಿ ನಿಲ್ಲಿಸಿ ಹೆಲ್ಮೆಟ್ ತೆಗೆದಳು. ಎದುರಿರುವ ವ್ಯಕ್ತಿಯನ್ನ ನೋಡಿ, ಸರ್, ಕಾರ್ ಕೆಟ್ಟೋಗಿದ್ಯಾ? ಇಲ್ಲಿ ಹತ್ತಿರದಲ್ಲಿ ಯಾವ ಅಂಗಡಿಯೂ ಇಲ್ಲ. ಏನೇ ಬೇಕು ಅಂದ್ರೂ ಇಲ್ಲಿಂದ 8 ಕಿಲೋಮೀಟರ್ ದೂರದಲ್ಲಿರುವ ಪೇಟೆಗೆ ಹೋಗಬೇಕು. ನಾನು ಅತ್ತ ಕಡೆಯೇ ಹೋಗ್ತಿದ್ದೇನೆ. ಏನಾದರೂ ಸಹಾಯ ಬೇಕಾ? ಕೇಳಿದಳಷ್ಟೇ. ಆ ವ್ಯಕ್ತಿ ಎದುರಲ್ಲಿರುವ ದೀಪಿಕಾಳನ್ನ ಎವೆ ಇಕ್ಕದೆ ನೋಡುತ್ತಿದ್ದಾನೆ. ಅವನಿಗೆ ತಿಳಿಯುತ್ತಿಲ್ಲ ತಾನು ನೋಡುತ್ತಿರುವುದು ನಿಜವೋ ಸುಳ್ಳೋ ಎಂದು. ಖುಷಿ, ಆಶ್ಚರ್ಯ. ಕಳೆದು ಹೋದ ಅಪೂರ್ವವಾದ ವಸ್ತು ಮತ್ತೆ ತನಗೆ ಸಿಕ್ಕಂತೆ. ಆ ವ್ಯಕ್ತಿಯ ಬಾಯಿಯಿಂದ ಪ್ರಯತ್ನಪೂರ್ವಕವಾಗಿ ದೀಪ್ತಿಕಾ ಎನ್ನುವ ಹೆಸರು ಬಂತು ಅಷ್ಟೇ. ಅವರ ಕಣ್ಣಲ್ಲಿ ಮೂಡಿದ ಭಾವ ಅರ್ಥೈಸಿಕೊಳ್ಳಲು ಆಗುತ್ತಿಲ್ಲ ದೀಪಿಕಾಗೆ. ಸಾರಿ ಸರ್, ನನ್ನ ಹೆಸರು ದೀಪ್ತಿಕಾ ಅಲ್ಲ, ದೀಪಿಕಾ. ಆ ವ್ಯಕ್ತಿಗೆ ದೀಪಿಕಾಳ ಮಾತುಗಳು ಕೇಳಿಸುತ್ತಿಲ್ಲ. ಅವಳನ್ನೇ ನೋಡುತ್ತಿದ್ದಾನೆ. ಸರ್? ಅವರಿಂದ ಏನೊಂದು ಪ್ರತಿಕ್ರಿಯೆ ಇಲ್ಲ. ಅವರ ಭುಜ ಅಲುಗಾಡಿಸಿ ಕೇಳಿದಳು, ಸರ್, ನನ್ನ ಮಾತು ಕೇಳಿಸ್ತಿದ್ಯಾ ನಿಮಗೆ? ಏನಾದರೂ ಸಹಾಯ ಬೇಕಾ ಕೇಳಿ. ಅವಳ ಮಾತುಗಳು ಈಗ ಅವನ ಕಿವಿ ತಲುಪಿರಬೇಕು. ಈಗ ಎಚ್ಚೆತ್ತುಕೊಂಡ.
ಹೌದೌದು, ನಿಮ್ಮಿಂದ ಸಹಾಯ ಬೇಕು. ಇಲ್ಲಿಂದ ನಾನು ವಿದ್ಯಾಮಂದಿರ ಕಾಲೇಜ್ಗೆ ಹೋಗಬೇಕಿದೆ. ಅಲ್ಲಿವರೆಗೂ ನನ್ನ ಡ್ರಾಪ್ ಮಾಡೋಕೆ ಆಗುತ್ತಾ? ಅವರ ಧ್ವನಿಯಲ್ಲಿ ವಿನಂತಿ ಇದೆ. ಅರೆ, ಅಷ್ಟೇ ತಾನೇ, ನಾನು ಅದೇ ಕಾಲೇಜ್ಗೆ ಹೋಗಬೇಕು, ಬನ್ನಿ ಡ್ರಾಪ್ ಮಾಡ್ತೇನೆ, ಅದಕ್ಕೇನಂತೆ ಎನ್ನುತ್ತಲೇ ಅವರನ್ನ ತನ್ನ ಸ್ಕೂಟಿ ಹಿಂದೆ ಕೂರಿಸಿಕೊಂಡಳು ದೀಪಿಕಾ. ಸರ್, ನೀವು ಆ ಕಾಲೇಜ್ ಯಾಕೆ ಹೋಗಬೇಕು? ನೀವು ಯಾವುದಾದ್ರೂ ಸ್ಟೂಡೆಂಟ್ಸ್ ಪೇರೆಂಟ್ಸಾ? ದೀಪಿಕಾ ಪ್ರಶ್ನೆಗೆ ಏನೆಂದು ಉತ್ತರಿಸುವುದು? ಹೂಗುಟ್ಟಿದರಷ್ಟೇ. ನಾನು ಆ ಕಾಲೇಜಲ್ಲಿ ಕನ್ನಡ ಲೆಕ್ಚರರ್ ಎಂದಳು. ದೀಪಿಕಾ ಎಷ್ಟೇ ಮಾತನಾಡಿದರೂ ಆ ವ್ಯಕ್ತಿ ಬರೀ ಹ್ಞೂ ಹ್ಞೂ ಎಂಬುವುದಷ್ಟೇ ಅವರ ಉತ್ತರವಾಗಿರುತ್ತಿತ್ತು. 5 ವರ್ಷಗಳ ನಂತರ MA Kannada ವಿಭಾಗದ ಎಲ್ಲ ವಿದ್ಯಾರ್ಥಿಗಳ ಫಲಿತಾಂಶ 100ಕ್ಕೆ 100ರಷ್ಟು ಆಗಿದೆ. ಈ ವಿಷಯವನ್ನ ಗಂಗಾಧರ ಈಗಾಗಲೇ ಹಲವು ಬಾರಿ ಫೋನಿನಲ್ಲಿ ಹೇಳಿದ್ದಾರೆ. ಈ ಬದಲಾವಣೆಗೆ ಕಾರಣ ದೀಪಿಕಾ ಎಂದು ದೀಪಿಕಾ ಬಗ್ಗೆ ಪ್ರತಿ ಸಲವೂ ಕರೆ ಮಾಡಿದಾಗ ಹೇಳುತ್ತಿದ್ದದ್ದು ನೆನಪಾಯ್ತೀಗ ಅವರಿಗೆ. ವಿದ್ಯಾಮಂದಿರ ಗೇಟೊಳಗೆ ಸ್ಕೂಟಿ ಪ್ರವೇಶಿಸುತ್ತಿದ್ದಂತೆಯೇ ಎಲ್ಲರ ದೃಷ್ಟಿ ದೀಪಿಕಾಳ ಮೇಲೆ. ಎಲ್ಲರೂ ದೀಪಿಕಾಳ ಸ್ಕೂಟಿಯನ್ನ ಸುತ್ತುವರಿಯುತ್ತಿದ್ದಾರೆ. ಆದರೆ ಕಾರಣ ಏನು ಆಕೆಗೂ ತಿಳಿದಿಲ್ಲ. ದೀಪಿಕಾ ಆಶ್ಚರ್ಯದಿಂದ ನೋಡುತ್ತಾ ನಿಂತಿರುವಾಗಲೇ ಅಲ್ಲಿಗೆ ಬಂದಿದ್ದರು ಗಂಗಾಧರ. ಗಂಗಾಧರ ಮಾತನಾಡುವ ಮೊದಲೇ ನರೇಂದ್ರ ಅವರು ಉತ್ತರಿಸಿದ್ದರು. ಟೆನ್ಷನ್ ಆಗಬೇಡಿ, ನನ್ನ ಕಾರು ಕೆಟ್ಟಿ ನಿಂತಿತ್ತು. ಇವರು ಇದೇ ದಾರಿಯಾಗಿ ಬರ್ತಿದ್ರು. ಆಮೇಲೆ ತಿಳಿಯಿತು ಇವರು ನಮ್ಮ ಕಾಲೇಜ್ ಸಿಬ್ಬಂದಿ ಅಂತ. ಅದಕ್ಕೆ ಇಲ್ಲಿ ತನಕ ಡ್ರಾಪ್ ತಗೊಂಡೆ ಅಷ್ಟೇ. ಚಿಕ್ಕದಾಗಿ ಸನ್ನಿವೇಶವನ್ನ ವಿವರಿಸಿದ್ದರು. ಅಲ್ಲಿ ನಿಂತು ನೋಡುತ್ತಿದ್ದ ಎಲ್ಲ ವಿದ್ಯಾರ್ಥಿಗಳಿಗೂ ಕ್ಲಾಸ್ಗೆ ಹೋಗಲು ಹೇಳಿ ಅವರು ನೇರವಾಗಿ ಪ್ರಿನ್ಸಿಪಲ್ ಕೋಣೆ ಹೊಕ್ಕಿದ್ದರು. ದೀಪಿಕಾ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದಾಳೆ. ವಿದ್ಯಾಮಂದಿರ ಕಾಲೇಜ್ ನರೇಂದ್ರ ಅವರ ಒಡೆತನದ್ದು. ಅಂಥವರು ಇವತ್ತು ನನ್ನ ಸ್ಕೂಟಿಯಲ್ಲಿ ಬಂದ್ರಾ? ನಂಬೋಕೆ ಸಾಧ್ಯವಾಗ್ತಿಲ್ಲ ಆಕೆಗೆ. ನರೇಂದ್ರ ಕಣ್ಣು ಮುಚ್ಚಿದರೂ ಕೂಡ ದೀಪಿಕಾಳೇ ಕಾಣುತ್ತಿದ್ದಾಳೆ. 2 ವರ್ಷಗಳ ಹಿಂದೆ ವಿಮಾನದ ಅಪಘಾತದಲ್ಲಿ ತೀರಿ ಹೋದ ತಮ್ಮ ಮಗಳು ದೀಪ್ತಿಕಾಳ ಅಚ್ಚುರೂಪವೇ ಈ ದೀಪಿಕಾ. ಎಳ್ಳಷ್ಟು ವ್ಯತ್ಯಾಸವಿಲ್ಲ. ದೀಪ್ತಿಕಾ ನರೇಂದ್ರರಾವ್ ಅವರ ಏಕಮಾತ್ರ ಸುಪುತ್ರಿ. ಚಿನ್ನದ ತಟ್ಟೆಯಲ್ಲಿ ಊಟ ಮಾಡಿ ಬೆಳೆದವಳು. ಆಕೆಯೊಟ್ಟಿಗಿನ ಒಡನಾಟಕ್ಕೆ ಹೆತ್ತವರಿಗೆ ಅವಕಾಶವಿದ್ದದ್ದು ಕೇವಲ 16 ವರ್ಷಗಳಷ್ಟೇ. ತದನಂತರ ಆಕೆಯ ವಿದ್ಯಾಭ್ಯಾಸ ಎಲ್ಲವೂ ಅಮೆರಿಕಾದಲ್ಲಿ. 200 ಕೋಟಿ ಆಸ್ತಿಯ ಒಡತಿ ಅಂದರೇನು ಸಾಮಾನ್ಯದ ಮಾತೆ. ವಿದ್ಯಾಭ್ಯಾಸ ಎಲ್ಲವನ್ನೂ ಮುಗಿಸಿ ಇನ್ನೇನು ತನ್ನ ಜನ್ಮಭೂಮಿಗೆ ಕಾಲಿಡುವ ಸಂದರ್ಭದಲ್ಲಿ ಫ್ಲೈಟ್ ಆಕ್ಸಿಡೆಂಟ್ ಆಗಿ ತೀರಿ ಹೋದಳು. ಜೀವಂತವಾಗಿ ಆಕೆಯ ಮುಖವನ್ನು ನೋಡಲಾಗಿರಲಿಲ್ಲ. ದೇಹವೂ ಕೂಡ ಸಿಗದಂತೆ ಛಿದ್ರವಾಗಿ ಬಿಟ್ಟಿತ್ತು.
ಸರ್ವಸ್ವವೂ ಮಗಳೇ ಎಂದು ಭಾವಿಸಿದ್ದ ಹೆಂಡತಿ ಹಾಸಿಗೆ ಹಿಡಿದಿದ್ದಾಳೆ. ಎಷ್ಟು ಆಸ್ತಿ ಇದ್ದರೇನು, ಮನಸ್ಸಿಗೆ ನೆಮ್ಮದಿಯೇ ಇಲ್ಲವಲ್ಲ. ಕಾಲೇಜು ಗಂಟೆ 4:30 ಆಗುವುದೊಂದೇ ತಡ. ತಾತ ಕೊಟ್ಟ ದುಡ್ಡಿನಲ್ಲಿ ರಂಗಣ್ಣನಿಗಾಗಿ ಬಟ್ಟೆಯನ್ನ ಕೊಂಡಿದ್ದಳು, ಜೊತೆಗೆ ಸಿಹಿಯೂ ಕೂಡ. ದೀಪಿಕಾ ಬಂದಿರುವ ಸದ್ದು ಕೇಳಿದೊಡನೆ ಗುಡಿಸಲಿನಿಂದ ಆಚೆ ಬಂದ ರಂಗಣ್ಣ. ರಂಗಣ್ಣ, ತಗೊಳ್ಳಿ ನಿಮಗೆ ಬಟ್ಟೆ, ಇದು ತಾತ ಕೊಡೋಕೆ ಹೇಳಿದ್ದು. ನಾಳೆಯಿಂದ ನೀವು ಭಿಕ್ಷೆ ಬೇಡೋ ಕೆಲಸ ಮಾಡೋ ಹಾಗಿಲ್ಲ. ಪ್ರೇರಣಾ ಸ್ಕೂಲಲ್ಲಿ ನಿಮಗೆ ವಾಚ್ಮ್ಯಾನ್ ಕೆಲಸ ನೋಡಿದ್ದೀನಿ. ನಾಳೆಯಿಂದಲೇ ನೀವು ಕೆಲಸಕ್ಕೆ ಸೇರಬೇಕು. ನೀವು ಇನ್ಮುಂದೆ ವಾಚ್ಮ್ಯಾನ್ ರಂಗಣ್ಣ, ರೈಟ್? 2 ನಿಮಿಷವೂ ಅಲ್ಲಿ ನಿಲ್ಲಲಿಲ್ಲ. ಹೊತ್ತಾಗಿದೆ ಎನ್ನುವ ಸಬೂಬು ನೀಡಿ ಹೊರಟೇ ಬಿಟ್ಟಳು. ಅರಳು ಹುರಿದಂತೆ ಚಟಪಟನೆ ಮಾತು ಹುಡುಗಿಯದ್ದು. ಅದೆಷ್ಟು ದೊಡ್ಡ ಸಹಾಯ ಮಾಡಿಬಿಟ್ಟಳಲ್ಲ ಹೀಗೆ. ಕಡೆಯ ಪಕ್ಷ ಒಂದು ಧನ್ಯವಾದಗಳನ್ನ ಕೂಡ ಹೇಳಲು ಸಮಯ ಕೊಡಲಿಲ್ಲ ತನಗೆ. ಎಲ್ಲಿಯೇ ಇದ್ದರೂ ಸಹಿತ ನಿನ್ನ ಜೀವನ ಖುಷಿಯಾಗಿರ್ಲಿ ಮಗಳೇ, ಮನಸ್ಸಲ್ಲಿಯೇ ಆಶೀರ್ವದಿಸಿದ್ದರು ಅವರು. ಗೌರಿ ಮನೆಪಾಠಕ್ಕೆ ಬರಲು ಶುರು ಮಾಡಿ ಒಂದೆರಡು ದಿನಗಳಾಗಿವೆ ಅಷ್ಟೇ. ಸಂಜೆ ಸರಿಸುಮಾರು 8 ಗಂಟೆಯ ಹೊತ್ತಾಗಿದೆ. ಹೊರಗೆ ದೋ ಎಂದು ಮಳೆ ಸುರಿಯುತ್ತಿದೆ. ಬರೀ ಮಳೆ ಅಷ್ಟೇ ಅಲ್ಲ, ಗುಡುಗು ಸಹಿತ ಮಿಂಚಿನ ಮಳೆ. ಗೌರಿಗೆ ಮನೆಗೆ ಹೋಗಲು ಅವಸರ, ಆದರೆ ಮಳೆ ನಿಲ್ಲುವ ಲಕ್ಷಣಗಳೇ ಕಾಣುತ್ತಿಲ್ಲವಲ್ಲ. ಮನೆಯಲ್ಲಿ ಮಾವನವರಿಗೆ ಆರೋಗ್ಯ ಸರಿಯಿಲ್ಲ. ಹೀಗಿರುವಾಗ ಮನೆಯಲ್ಲಿ ಇದ್ದು ಅವರ ಯೋಗಕ್ಷೇಮ ನೋಡಿಕೊಳ್ಳುವುದು ತನ್ನ ಕರ್ತವ್ಯ ಅಲ್ಲವೇ? ಮೇಷ್ಟ್ರೆ, ನಾನು ಮನೆಗೆ ಹೋಗ್ತೀನಿ, ಮಾವನಿಗೆ ಹುಷಾರಿಲ್ಲ. ಮತ್ತೊಮ್ಮೆ ಶ್ರೀನಿವಾಸಯ್ಯನವರ ಒಪ್ಪಿಗೆ ಕೇಳಿದ್ದಳು ಗೌರಿ. ಅಲ್ಲಮ್ಮ ಗೌರಿ, ಹೇಗೆ ಹೋಗ್ತೀಯಾ ಇಂಥ ಮಳೆಯಲ್ಲಿ? ನೋಡು ಎಷ್ಟು ಜೋರು ಮಳೆ, ಗುಡುಗು ಸಿಡಿಲು ಎಲ್ಲವೂ ಬರ್ತಿದೆ. ಇಂಥ ಮಳೆಯಲ್ಲಿ ಹೇಗೆ ನಿನ್ನ ಕಳಿಸೋದು ಹೇಳು? ಒಂದು ಹೆಜ್ಜೆ ದೂರ ಹೋಗಿ ನಾನು ಇಲ್ಲ ದೀಪಿಕಾಳು ಬಿಟ್ಟು ಬರೋಣ ಅಂದ್ರೆ ಹೊರಗೆ ಕಾಲಿಡೋಕೆ ಆಗದೆ ಇರೋ ಅಷ್ಟು ಜೋರು ಮಳೆ ಬರ್ತಿದೆ. ಇರೋ, ಇನ್ನೊಂದು ಸ್ವಲ್ಪ ಸಮಯ ಮಳೆ ನಿಲ್ಬಹುದು, ಆಗ ನಾವ್ಯಾರಾದ್ರೂ ಮನೆಗೆ ಬಿಟ್ಟು ಬರ್ತೀವಿ. ಮತ್ತೆ ಸಮಾಧಾನಿಸಿದ್ದರು ಗೌರಿಯನ್ನ. ಆಕೆಯ ಕಳವಳ ಯಾರಿಗೂ ಅರ್ಥವಾಗುತ್ತಿಲ್ಲ. ಅಲ್ಲಿ ಮಾವನವರಿಗೆ ಜ್ವರ ಬಂದಿದೆ. ಅವರು ಮಾತ್ರೆ ತೆಗೆದುಕೊಳ್ಳಬೇಕಿತ್ತು. ಇದು ಅವರ ಊಟದ ಸಮಯ. ಛೆ, ಇದಕ್ಕಿಂತ ಹೆಚ್ಚು ಸಮಯವಾದರೆ ಮನೆಗೆ ಹೋಗಿ ಊಟ ಸಿದ್ಧಪಡಿಸಿ ಮಾವನವರಿಗೆ ಊಟಕ್ಕೆ ಬಡಿಸುವಷ್ಟರಲ್ಲಿ ಸಮಯವಾಗಿ ಮಿತಿಮೀರಿ ಬಿಡುತ್ತದೆ. ಹೀಗೇನು ಮಾಡುವುದು ಎಂಬಿತ್ಯಾದಿ ಪ್ರಶ್ನೆಗಳೇ ಆಕೆಯ ಮನದ ತುಂಬೆಲ್ಲ. ಮಳೆ ಈಗ ತುಸು ಕಮ್ಮಿ ಆದಂತೆ ಅನಿಸಿದೆ. ಸಮಯ ಬರೋಬ್ಬರಿ 9 ಗಂಟೆ. ದೀಪಿಕಾಳೆ ಹೊರಟಿದ್ದಾಳೆ ಗೌರಿಯನ್ನ ಮನೆ ತನಕ ಬಿಡಲು. ಇನ್ನೇನು ದೀಪಿಕಾ ತನ್ನ ಸ್ಕೂಟಿಯನ್ನೇರಬೇಕು ಅನ್ನುವಷ್ಟರಲ್ಲಿ ಕಾರೊಂದು ಬಂದು ನಿಂತಿತು ಅವರೆದುರು. ಅದು ಬೇರೆ ಯಾರೂ ಅಲ್ಲ, ಗೌರಿಯ ಗಂಡ ವಿಕ್ರಮ್. ಬರೀ ವಿಕ್ರಮ್ ಅಲ್ಲ, ಡಾಕ್ಟರ್ ವಿಕ್ರಮ್.
ಮುಂದೆ ಗೌರಿ SSLC pass ಮಾಡುತ್ತಾಳ. ಗೌರಿಯ ಗಂಡ ವಿಕ್ರಮ್ ಗೌರಿಯನ್ನು ತನ್ನ ಹೆಂಡತಿಯಾಗಿ ಸ್ವೀಕರಿಸುತ್ತಾನ. ಕಾಯ್ದು ನಿರೀಕ್ಷಿಸಿ, ಭಾಗ 4 ಮುಂದುವರಿಯುತ್ತದೆ. ಭಾಗ 4ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.